ಪತ್ರ ಈಗ ನಿಮ್ಮ ಅಲ್ಲಿನ ಒಂದು ಭಾಗದ ಸೊಗಡಿನ ಸಿನಿಮಾ, ಸೊ ಟ್ರೈಲರಲ್ಲಿ ಅದು ಎಲ್ಲವೂ ಕೂಡ ಎದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಈ ಮುಂಚೆನೂ ಕೂಡ ಅದನ್ನ ಹೇಳಿದ್ರಿ ಏನು ಅಂತ. ಸೊ ಈಗ ಈ ಕಡೆ ನಾವು ನೋಡಿದ್ರೆ ಈಗ ಹಾಸನ್ನು ಈ ಭಾಗ, ಮಂಡ್ಯ ಈ ಭಾಗದಲ್ಲೆಲ್ಲ ನೋಡೋದಾದ್ರೆ ಇಲ್ಲಿನ ಒಂದಷ್ಟು ಕಲ್ಚರ್ ಬೇರೆ. ಸೊ ಅಲ್ಲಿನ ಉತ್ತರ ಕನ್ನಡ ಆಗಿರ್ಬೋದು, ಅಂದರೆ ಈ ಮಂಗಳೂರು ಉಡುಪಿ ಭಾಗದಲ್ಲಿ ಕಲ್ಚರ್ ಬೇರೆ. ಸೊ ನೀವು ಅಲ್ಲಿಂದನೇ ಹುಟ್ಟಿ ಬೆಳೆದು ಎಲ್ಲ ಅಲ್ಲಿ ನೋಡಿರ್ತೀರಾ. ಸೊ ಈ ಇಲ್ಲಿನ ಒಂದಷ್ಟು ಶೂಟಿಂಗ್ ಮಾಡಿದಾಗ ಇಲ್ಲ ಇಲ್ಲಿನ ಜನರ ಆಚಾರ ವಿಚಾರ ನೋಡಿದಾಗ ಎಷ್ಟು ನಿಮಗೆ ಡಿಫ್ರೆನ್ಸ್ ಅನ್ಸುತ್ತೆ?
ಅದೇ ಅಂದ್ರೆ ಒಂದೊಂದು ಭಾಗದ ಕಲ್ಚರ್ ಒಂದೊಂದು ರೀತಿಯಾಗಿರುತ್ತೆ. ಬಟ್ ಎಲ್ಲರಿಗೂ ಅವ್ರವ್ರ ಊರು ಇಂಪಾರ್ಟೆಂಟ್ ಅಲ್ವಾ?
Correct correct correct.
And ನಮ್ಮ ಏನು ತುಳುನಾಡು ಅಥವಾ ಕರಾವಳಿ ಕರ್ನಾಟಕ ಅಂತ ಹೇಳ್ತೀವಿ, ಅಲ್ಲಿ ನಾವು ಒತ್ತು ಕೊಡುವಂಥದ್ದು ಆಚರಣೆಗಳಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ದೇವರು, ದೈವ ಅಥವಾ ನಾಗಾರಾಧನೆ, ಸೊ ಇದನ್ನ ಬಿಟ್ಟು ನಮ್ಮ ಲೈಫ್ ಇಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಲೈಫ್ ಶುರುವಾಗುವಂಥದ್ದೇ ಆಚರಣೆಗಳಿಂದ, ಆ ಸಾಂಸ್ಕೃತಿಕವಾಗಿರುವಂಥ ಆಚರಣೆಗಳಿಂದ. ಸೊ ಅದು ಮೇ ಬಿ ತುಂಬಾ ಡಿಫ್ರೆಂಟ್ ಆಗಿ ನಮ್ಮ ಒಂದು ಏರಿಯಾನ ತೋರಿಸುತ್ತೆ ಅಂತ ಅನ್ಕೋತೀನಿ. Because ನೀವು ಮಂಗಳೂರಿಗೆ ಬಂದ್ರೆ ಅಥವಾ ನಮ್ಮ ಊರಿಗೆ ಬಂದ್ರೆ ನಿಮಗೆ ಸಿಗುವಷ್ಟು ದೇವಸ್ಥಾನಗಳು, ನಿಮಗೆ ಸಿಗುವಷ್ಟು ನ್ಯಾಚುರಲ್ ಬ್ಯೂಟಿ ಬೇರೆಲ್ಲೂ ಕಾಣೋದಕ್ಕೆ ಸಿಗುವಂಥದ್ದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು.
ಹ್ಮ್
ನೋಡಿ, ಮಳೆ ಅಂದ್ರೆ ಮಳೆಗಾಲಕ್ಕೆ ತಕ್ಕಂಗೆ ಮಳೆ ಬರುತ್ತೆ.
ಕರೆಕ್ಟ್.
ಸೊ ಆ ಒಂದು ವಿಚಾರ ಬಂದಾಗ ನ್ಯಾಚುರಲ್ ನೋಡೋದಾದ್ರೆ, ನೀವು ಪ್ರಾಕೃತಿಕವಾಗಿ ನೋಡೋದಾದ್ರೆ ಅಂತಹ ಅಂದ ಇದೆ.
ಹ್ಮ್
ಸೊ ಇನ್ನೊಂದೇನು ಅಂತಂದ್ರೆ ದೇವಸ್ಥಾನಗಳಿದೆ, ಆಚರಣೆಗಳಿದೆ.
ಒಳ್ಳೊಳ್ಳೆ ದೇವಸ್ಥಾನಗಳಿದೆ. ಹ್ಮ್
ನಾವೆಲ್ಲ ಅಂದ್ರೆ ನಮ್ಮ ಏನೋ ಒಂದು ಒಳ್ಳೆ ಕೆಲಸ ಶುರುವಾದ್ರೂ ಮೇ ಬಿ ಬೇರೆ ಕಡೆಗಳಲ್ಲೂ ಇರ್ಬೋದು, ನಾವು ಶುರು ಮಾಡುವಂಥದ್ದೇ ದೇವ್ರಿಗೆ ಒಂದು ಹರಕೆ ಹೊತ್ತು, ದೇವ್ರಿಗೊಂದು ದೀಪ ಇಟ್ಟು, ತಂದೆ ತಾಯಿ ಕಾಲ್ ಮುಗಿದು ಹಿಂಗೆಲ್ಲ ಶುರು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆ ವಿಚಾರಗಳಿಂದ ನಮ್ಮ ಊರು ಹೈಲೈಟ್ ಆಗ್ತಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಬೇರೆ ಕಡೆಗೆ ಹೋದ್ರೆ, ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಅವರು ಏನು ಈ ರೈತರ ಒಂದು ವಿಚಾರಗಳಿದೆ, ಅದರಿಂದ ಅವರು ಹೈಲೈಟ್ ಆಗ್ತಾರೆ.
ಹ್ಮ್ correct correct correct.
ಒಂದೊಂದು ಊರು ಅಂತ ಬಂದಾಗ ಒಂದೊಂದು ವಿಚಾರದಿಂದ highlight ಆಗ್ತಾರೆ, ಅಥವಾ ಆಳವಾಗಿ ಅವರ ವಿಚಾರಗಳು ಜನರಿಗೆ ತಲುಪುತ್ತೆ ಅಂತ.
Yes yes. ನೀವು ತುಂಬಾ ನಂಬುವಂತ ದೇವರು ಅಥವಾ ದೈವ?
ನಾನು ಕೊರಗಜ್ಜ ದೇವರನ್ನು ತುಂಬಾ ನಂಬ್ತೀನಿ ನಾನು.
ಹ್ಮ್
ದೈವ ಅಂದ್ರೆ ಕಲ್ಲುರ್ಟಿ ನಂಬ್ತೀನಿ, ಅಂದ್ರೆ ಎಲ್ಲಾ ದೇವರು ದೈವವನ್ನು ನಂಬ್ತೀನಿ. ಆದ್ರೆ ಏನೇ ಆದ್ರೂ ಟಕ್ ಅಂತ ನಾನು ಹೋಗೋದು ಕೊರಗಜ್ಜನ ಸ್ಥಾನಕ್ಕೆ. ನಮ್ಮಲ್ಲಿ ಕುತ್ತಾರು ಅಂತ ಇದೆ ಆದಿ ಸ್ಥಳ.
ಹ್ಮ್
ಸೊ ನಾನು ಬಿಗ್ ಬಾಸ್ ಅಲ್ಲೂ ಅದೇ ಕೊರಗಜ್ಜನ ಬಗ್ಗೆ ತುಂಬಾ ಮಾತಾಡಿದ್ದೀನಿ. ಅಂಡ್ ಕೊರಗಜ್ಜ ಅದು ಹೆಂಗೆ ಅಂತಂದ್ರೆ, ನಮಗೆ ಚಿಕ್ಕಂದಿನಿಂದ ನಾವು ಬಾಲ್ಯದಲ್ಲಿ ಇರ್ಬೇಕಾದ್ರೆ ನಮ್ಗೆ ಏನೋ ಒಂದು ನಮ್ಮ ಪೆನ್ ಮಿಸ್ ಆದ್ರೂ ನಾವು ಅಜ್ಜನಿಗೆ, ಅಜ್ಜ ಒಂದು ಬೀಡ ಇಡ್ತೀನಿ ಹುಡುಕೊಡೋ ಅಜ್ಜ ಅಂತ, ಅದೊಂದು ಪ್ರೀತಿಯಿಂದ ಶುರುವಾಗಿರುವಂತಹ ಭಕ್ತಿ ಅದು.
<laughs> ಪೆನ್ it.
ಸೊ ಈಗ ಏನೇ ಆದ್ರೂ ನಾವು ಅಜ್ಜನಿಗೊಂದು ಹರಕೆ ಹೊತ್ತರೆ ಅದೊಂದು ನಂಬಿಕೆ, ಅಜ್ಜ ಏನೋ ಒಂದು ಮಾಡ್ಕೊಡ್ತಾನೆ, ಏನೋ ಒಂದು ಮಿರಾಕಲ್ ಆಗುತ್ತೆ ಅಂತ.
Okay okay. ಹ್ಮ್
ಸೊ ಆ ನಂಬಿಕೆ,
ನಿಮ್ಮ ಲೈಫಲ್ಲಿ ಆಗಿರುವಂಥ ಒಂದು ಮ್ಯಾಜಿಕ್ ಯಾವುದು ಆ ಒಂದು ಬೇಡಿಕೆಯಿಂದ?
ಆ ಮ್ಯಾಜಿಕ್ ತುಂಬಾ ಆಗಿದೆ ನನಗೆ. ಅಂದ್ರೆ ಕೆಲವೊಂದು ಆಗಿದೆ, ಅದ್ರಲ್ಲಿ ನೆನಪಲ್ಲಿ ಹೇಳ್ಬೇಕು ಅಂತಂದ್ರೆ ಇದು ನನ್ನ ಸಿನಿಮಾ, ತುಳು ಸಿನಿಮಾ ಹೇಳಿದೆ ಅಲ್ವಾ ನಾನು, ಅದು ಅಂದ್ರೆ ತುಂಬಾ ಕನ್ಫ್ಯೂಷನ್ ಸ್ಟೇಜಲ್ಲಿದೆ. ಅದಕ್ಕಿಂತ ಹಿಂದೆ ಒಂದು kannada cinema ನನ್ನ ಫ್ರೆಂಡ್ ಒಬ್ರು ಪಾಪ ಪ್ರೊಡ್ಯೂಸ್ ಮಾಡಿದ್ರು, ಅದು ತುಂಬಾ ಡಿಸಾಸ್ಟರ್ ಆಯಿತು. ಅದು ಆದಾಗ ನನಗೆ ಆಂಗ್ಸೈಟಿ ಪ್ರಾಬ್ಲಮ್ಗಳಾಯಿತು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಹೊರಗೆ ಹೋಗೋಕ್ಕಾಗ್ತಿಲ್ಲ. ಮನೆಯಲ್ಲಿ ಸುಮ್ಮನೆ ಹೇಳೋದು ಮೈಸೂರಲ್ಲಿ ಚೆನ್ನಾಗಿ ಓಡ್ತಿದ್ದೆ ಹಂಗೆ ಹಿಂಗೆ ಅಂತ. ಸೊ ನಮಗೆ ಗೊತ್ತು ನೆಕ್ಸ್ಟ್ ಏನೂ ಇಲ್ಲ, ಕೈಯಲ್ಲಿ ಸಿನಿಮಾಗಳೇ ಇಲ್ಲ ಆ ಟೈಮಲ್ಲಿ. ಅದಾದ್ಮೇಲೆ ಇನ್ನೊಂದು ಅದಕ್ಕಿಂತ ಮುಂಚೆ ಮಾಡಿದಂಥ ಸಿನಿಮಾ ಇತ್ತು. ಸೊ ಅದೂ ಚೆನ್ನಾಗಿ ಓಡಿಲ್ಲ, ಅದು ತುಂಬ ಕ್ರಿಟಿಸಿಸಮ್ ಎಲ್ಲ ಬಂತು ನನಗೆ ಒಂದು ಸಿನಿಮಾ, ತುಳು ಸಿನಿಮಾ ಒಂದು. ಆವಾಗ ನಾನು ಫಾರಿನ್ಗೆ ಹೋಗುವಂತ ಫಿಕ್ಸ್ ಆಗಿದ್ದೆ, ದುಬೈಗೆ ಹೋಗೋದು ಇದೆಲ್ಲ ಆಗಲ್ಲ ನಮ್ಮಿಂದ, ಸೊ ಕಷ್ಟ ಇದೆ ಅಂತ. ಸೊ ಆವಾಗ ನಾನು ಒಂದು ತುಳು ಸಿನಿಮಾ ಮಾಡೋಣ ಅಂತ ಒಂದು ಪ್ಲ್ಯಾನ್ ಬಂತು ನನಗೆ. ಏನು ಮಾಡೋದು ತುಳು, ಏನು ಐಡಿಯಾ ಇಲ್ಲ, ಒಂದು ಸ್ಕ್ರಿಪ್ಟ್ ಇದೆ ಅಷ್ಟೇ ನನ್ನ ಹತ್ರ, ದುಡ್ಡಿಲ್ಲ ಗಿಡ್ಡಿಲ್ಲ ಏನಿಲ್ಲ. ಬಟ್ ಆವಾಗ ಒಂದ್ಸಲ ನಾನು ಅಜ್ಜನ ಹತ್ರ ಹೋಗಿ ಒಂದು ಸುಮ್ಮನೆ ಟಾಸ್ ಹಾಕ್ದೆ ಹಂಗೆ. ಸೊ ಇದು ಬಂದರೆ, ಅಂದರೆ ಮನಸ್ಸಲ್ಲಿ ಅದೇ ಬರಬೇಕು ಅಂತ ಇದೆ, ಇದು ಬಂದರೆ ನಾನು ಏನೋ ಮಾಡ್ತೀನಿ, ಅದು ಮೇ ಬಿ ಬರದೇ ಇದ್ರು ನಾನು ಸಿನಿಮಾ ಮಾಡ್ತಾ ಸಿನಿಮಾದ ಕಡೆನೇ ಹೋಗ್ತಿದ್ನೋ ಏನೋ. ಸೊ ಆವಾಗ ನಾನು ಟಾಸ್ ಹಾಕಿದಾಗ ನಾನು ಏನು ಅಂದ್ಕೊಂಡಿದ್ದೆ ಅದೇ ಬಂತು. ಮೇ ಬಿ ನಾವು ನಂಬ್ತೀವಿ ಅದು ಅಜ್ಜ ಕೊಟ್ಟಿರೋ ಸಿಗ್ನಲ್ ಅಂತ. ಸೊ ಹಾಗೆ ಮುಂದೆ ಹೋದೆ. ಸೊ ಅದು ಸೂಪರ್ ಡೂಪರ್ ಹಿಟ್ ಆಯಿತು, ಗಿರ್ಗಿಟ್ ಅನ್ನೋ ಸಿನಿಮಾ.
Yes yes
so ಆ ಥರ ತುಂಬ ಆಗಿದೆ. ಕೆಲವೊಂದ್ಸಲ ಕೈಯಲ್ಲಿ ದುಡ್ಡಿಲ್ಲದೆ ಇದ್ದಾಗ, ಅವಕಾಶಗಳಿಲ್ಲದೆ ಇದ್ದಾಗ ನಾನು ಹಿಂಗೆ ಅನ್ಕೋತೀನಿ ಯಾವಾಗಲೂ, ಅಜ್ಜ ನಾನು ನಿನ್ನನ್ನು ನಂಬ್ತೀನಿ, ಇನ್ನೊಂದು ಒಂದು ವಾರದಲ್ಲಿ ಏನೋ ಒಂದು ಬರುತ್ತೆ ಅಂತ. ಅದೇನೋ ಒಂದು ಆಗುತ್ತೆ ಅವಾಗ.
wow wow, super, nice. And ಈ ಸಿನಿಮಾದಲ್ಲಿ ಯಾವ ರೀತಿಯಾಗಿ ಬೇಡ್ಕೊಂಡಿದ್ದೀರಾ? ಸೊ ಆಮೇಲೆ ಈ ಸಿನಿಮಾದಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ರೂಪೇಶ್ ಶೆಟ್ಟಿಯಿಂದ? ಆಮೇಲೆ ಈ ಸಿನಿಮಾ ನಿಮ್ಮ ಗ್ರಾಫ್ನ ಎಲ್ಲಿ ತಗೊಂಡು ಹೋಗ್ಬೋದು?
ಅದೇ ಪ್ರಾರ್ಥನೆ ಅಂತೂ ಮಾಡೇ ಮಾಡ್ತೀನಿ ಎಲ್ಲ ಸಿನಿಮಾಗ್ಲು ಹಿಟ್ ಆಗಬೇಕು ಅಂತ. ಬಟ್ ಈ ಸಿನಿಮಾ ನಾನು ಅಂದರೆ ತುಂಬಾನು ಓವರ್ ಎಕ್ಸ್ಪೆಕ್ಟೇಷನ್ ಅನ್ನ ಇಡೋದದ್ದು ರಿಯಾಲಿಟಿ ಅಲ್ಲ. ಈ ಸಿನಿಮಾ ಇದು ಮಾಸ್ ಎಂಟರ್ಟೈನರ್ ಅಲ್ಲ, ಅಂದ್ರೆ ಎಂಟರ್ಟೈನರ್ ಹೌದು, ಅಂದ್ರೆ ಈ ಫೈಟು ಅಥವಾ ಆಕ್ಷನ್ ಈ ಥರ ಸಿನಿಮಾ ಅಲ್ಲ, ಒಂದು ಒಳ್ಳೆ ಕಥೆ ಇರುವಂಥ ಒಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಏನು ಅಂತಂದ್ರೆ ಈ ಸಿನಿಮಾ ಯಾರೆಲ್ಲ ನೋಡ್ತಾರೋ ಅವ್ರಿಗೆ ಖಂಡಿತ ಇಷ್ಟ ಆಗುತ್ತೆ. ಅದು ಕೂಡ ಯಾರು ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಕಾಂಟೆಂಟ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವ್ರಿಗಂತಾನೆ ಇರುವಂತಹ ಸಿನಿಮಾ. ನನ್ನ ಕೆರಿಯರ್ ವೈಸ್ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಂದ್ರೆ, ನಾನು ಇಲ್ಲಿ ಬಂದಿರೋದೇ ಸ್ಟಾರ್ ಆಗೋದಕ್ಕಲ್ಲ, ಒಬ್ಬ ಒಳ್ಳೆ ಕಲಾವಿದ ಆಗಬೇಕು ಅಂತ ಬಂದಿರೋದು ನಾನು. ಸೊ ನನ್ನ ಕಲೆಯ ಬಗ್ಗೆ, ನನ್ನ ಅಭಿನಯದ ಬಗ್ಗೆ ಒಳ್ಳೆ ಮಾತುಗಳಾಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಸೊ ಆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದೀನಿ. ಒಂದು ಒಳ್ಳೆ ಕಲಾವಿದ ಅಂತ ಹೇಳಿದ್ರೆ ಸಾಕು ನನಗೆ.
ಎಸ್. ಆಮೇಲೆ ಈ ಹೇರ್ ಸ್ಟೈಲ್ ನೋಡ್ತಾ ಇದ್ದೆ, ನನಗೆ ಅನಿಮಲ್ ಸಿನಿಮಾದ ರಣಬೀರ್ ಕಪೂರ್ ನೆನಪಾಗ್ತಾ ಇತ್ತು.
<laughs>
ಏ ಒಂದ್ಸರಿ ತೋರ್ಸಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ನೋಡಿದ್ರೆ ಪಕ್ಕ ಅದೇ ತರ ನೆನಪಾಗ್ತಾ ಇದೆ.
ಹಿಂಗ
ಆ ಬೈಕಲ್ಲಿ ಬರ್ತಾರಲ್ಲ ಹಳೆ ರಣಬೀರ್ ಕಪೂರ್ ಹಂಗೆ ಇದೆ. ಏನಿದರ ಗುಟ್ಟು?
ಅಂದ್ರೆ ಚೆನ್ನಾಗಿದೆ ಅಂತಾರ, ಚೆನ್ನಾಗಿದೆ ತಾನೆ?
ಏ ಚೆನ್ನಾಗಿದೆ, ಚೆನ್ನಾಗಿದೆ.
Because ನೀವು ನಮ್ಗಿಂತ ಚೆನ್ನಾಗಿ ಕಾಣ್ತೀರ, ಹಂಗೆ ಕೇಳಿದ್ ನಿಮ್ಮ ಹತ್ರ.
ಅಯ್ಯೋ.
ಇಲ್ಲ, ಇದು ಆಕ್ಚುಲಿ ಜೈ ಅಂತ ಒಂದು ತುಳು ಸಿನಿಮಾ ಮಾಡ್ತಾ ಇದ್ದೀನಿ ನಾನು. ಸೊ ಆ ಸಿನಿಮಾಗೋಸ್ಕರ ಇಟ್ಟಿರುವಂತ ಲುಕ್ ಇದು. ಅದ್ರದ್ದು ಇನ್ನೂ ಒಂದು ಸ್ವಲ್ಪ ಪೋರ್ಷನ್ ಪೆಂಡಿಂಗ್ ಇದೆ. ಸೊ ಅದಾದ್ಮೇಲೆ ಮೇ ಬಿ ಬೇರೆ ಹೇರ್ ಸ್ಟೈಲ್ ಮಾಡ್ಕೋಬೇಕು.